ಒಳ ಮೀಸಲಾತಿ ಆಂಧ್ರದಲ್ಲಿ ಜಾರಿ ಆದಾಗ ಒಬ್ಬ ಡಕ್ಕಲಿಗ ಸಮುದಾಯದ ಎಸ್ ಪಿ ಆಗ್ತಾರೆ. ಬಡಕಲು ಕುದುರೆಗಳು, ಆ ಬಡಕಲು ಕುದುರೆಗಳಿಗೆ ಕನಿಷ್ಠ ಒಂದು ಎಕ್ಸ್ಟ್ರಾ ಎನರ್ಜಿ ಕೊಡಬೇಕಾದ್ರೆ ಮೀಸಲಾತಿ ಮತ್ತು ಒಳ ಮೀಸಲಾತಿ ಅಗತ್ಯ ಇದೆ. ನ್ಯಾಯಾಂಗದಲ್ಲಿ ಗೆಲ್ಲಕ್ಕೆ ಸುಮಾರು ಈ ಬಡಪಾಯಿಗಳು ಇಪ್ಪತ್ತೈದು ಮೂವತ್ತೈದು ವರ್ಷ ನ್ಯಾಯಾಂಗ ಬ್ಯಾಟ್ಲ್ ಮಾಡಬೇಕಾಗಿದೆ ಅಲ್ಲ, ಅದು ಸಾಮಾನ್ಯ ವಿಚಾರ ಅಲ್ಲ. ಅಂಥದ್ರಲ್ಲೂ ಗೆದ್ದಿದೆ ಅಂದ್ರೆ ಸಂವಿಧಾನ ಗೆದ್ದಿದೆ. ಇಲ್ಲಿ ಈ ಸಂವಿಧಾನದ ಗೆಲುವಿನಲ್ಲಿ ಜನಸಾಮಾನ್ಯರ ಪಾಲಿದೆ. ಒಳ ಮೀಸಲಾತಿ ಹೋರಾಟಕ್ಕೆ ಉಸಿರು ನೀಡಿದ ಬಂಧುಗಳೇ, ನಾವಿಬ್ಬರು ಅಣ್ಣ ತಮ್ಮರು ಪಾಲು ಸಮನಾಗಿ ಹಂಚ್ಕೊಂಡಿದ್ದೀವಿ, ಆದ್ರೆ ನಮ್ಮ ಜೊತೆಗಿರ್ತಕ್ಕಂಥ ರಕ್ತ ಸಂಬಂಧಿಗಳನ್ನ ಮರ್ತಿದೀವಲ್ಲ, ಇದು ಯಾವ ಸಾಮಾಜಿಕ ನ್ಯಾಯ ಅನ್ನೋ ಪ್ರಶ್ನೆ ಇವತ್ತು ಬಹುತೇಕ ಕಾಡ್ತಾ ಇದೆ. ಬಟ್ ಆ ಕಿರೀಟನ ಕಿತ್ಕೊಂಡ್ರು, ನಿಮ್ಮ ರುಂಡನೆ ಕೊಯ್ದು ಹಾಕಿದ್ರು ಅಂದಾಗ ಅವರು ಅವತ್ತು ರಾತ್ರಿ ಎಲ್ಲ ಊಟ ಮಾಡಿಲ್ಲ, ನಿದ್ದೆ ಮಾಡಿಲ್ಲ. ಅಲೆಮಾರಿಗಳು ನಾವು, ಅಂಬೇಡ್ಕರ್ ವಾದಿಗಳು, ಆದಿವಾಸಿಗಳು ನಾವು, ಅಡವಿ ತಾಯಿ ಮಕ್ಕಳು. ಖಂಡಿತ ಅಲೆಮಾರಿಗಳು ಕೋರ್ಟಿಗೆ ಹೋಗ್ತಾರೆ.
ನಮಸ್ತೆ ಸ್ನೇಹಿತರೆ, Peepal ಟಿವಿಗೆ ಸ್ವಾಗತ. ನಾನು ಮುರಳಿ ಮಾಧವ. ಸ್ನೇಹಿತರೆ, ಏನು ಕಳೆದ ಮೂವತ್ತೈದು ವರ್ಷಗಳಿಂದ ಈ ಒಂದು ಒಳ ಮೀಸಲಾತಿ ಹೋರಾಟ ನಡೀತಿತ್ತು, ಈಗ ಒಂದು ತಾರ್ಕಿಕ ಅಂತ್ಯಕ್ಕೆ ಬಂದಿದೆ. ಒಂದು ಒಳ್ಳೆಯ ರೀತಿಯಲ್ಲಿ ಈ ಹೋರಾಟಗಳೆಲ್ಲವೂ ಸಹ ನಿಂತು ಅಂತಾನೆ ಹೇಳ್ಬೋದು. ಈ ಒಂದು ಮೂವತ್ತೈದು ವರ್ಷಗಳು ತಮ್ಮನ್ನ ತಾವು ತೊಡಗಿಸ್ಕೊಂಡಂತಹ ಈ ಒಂದು ಜರ್ನಿಯಲ್ಲಿ, ಮೂವತ್ತೈದು ವರ್ಷಗಳ ಹೋರಾಟದ ಜರ್ನಿಯಲ್ಲಿ ತಮ್ಮನ್ನ ತಾವು ಗುರುತಿಸ್ಕೊಂಡು ಬಹಳ ದೊಡ್ಡ ಮಟ್ಟದಲ್ಲಿ ಈ ಒಂದು ಹೋರಾಟದಲ್ಲಿ ಇದ್ದಂತಹ ಅಂಬಣ್ಣ ಅರೋಲಿಕರ್ ಅವರು ನಮ್ಮ ಜೊತೆ ಇದ್ದಾರೆ. ಬನ್ನಿ, ಅವ್ರನ್ನ ಒಂದು ಒಳ ಮೀಸಲಾತಿ ಜರ್ನಿ ಹೇಗಿತ್ತು, ಅವರೆಲ್ಲ ಅವ್ರ ಜೊತೆ ನಡೆದು ಬಂದ ಹಾದಿ ಹೇಗಿತ್ತು ಅನ್ನೋದ್ರ ಬಗ್ಗೆ ಮಾತನಾಡ್ಸೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ ಸರ್.
Thank you.
Sir, ಒಳ ಮೀಸಲಾತಿ ಹೋರಾಟದಿಂದಲೂ ಸಹ ನೀವು ಈ ಒಂದು ಜರ್ನಿಯಲ್ಲಿದ್ದೀರಿ, ಕಳೆದ ಮೂವತ್ತೈದು ವರ್ಷಗಳ ಅನುಭವ ಇದೆ, ಆ ಎಲ್ಲ ಮುಂಚೂಣಿಯಲ್ಲಿ ಇದ್ದಂಥ ನಾಯಕ. ಹೇಗಿತ್ತು ಸರ್ ನೀವು ಈ ಒಂದು ಜರ್ನಿ ಅಂತ?
ಆ್ಯಕ್ಚುಲಿ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲೇ ಆಂಧ್ರ ಪ್ರದೇಶದಲ್ಲಿ ಚಳವಳಿ ಸ್ಟಾರ್ಟ್ ಆಗ್ತದೆ. ಈ ಮೂವತ್ತೈದು ವರ್ಷದ ಜರ್ನಿ ಅಂತ ನಾವು ಹೇಳ್ತೇವೆ. ಆ್ಯಕ್ಚುಲಿ ಸಾವಿರದ ಒಂಬೈನೂರ ಎಪ್ಪತ್ತೈದರಿಂದ ಒಳ ಮೀಸಲಾತಿ ಉತ್ತರ ಪ್ರದೇಶ ಮತ್ತು ಪ ನಮ್ಮ ಹರಿಯಾಣ, ಬೇರೆ ಬೇರೆ ಪಂಜಾಬ್ಗಳಲ್ಲೆಲ್ಲ ಈ ಒಳ ಮೀಸಲಾತಿ ಜಾರಿಯಲ್ಲಿತ್ತು. ಎರಡು ಸಾವಿರದ ನಾಲ್ಕರಲ್ಲಿ ಸುಪ್ರೀಂ ಕೋರ್ಟು ಏನು ತೀರ್ಪು ಕೊಡ್ತು, ಸಂತೋಷ್ ಹೆಗಡೆ ಸಂಬಂಧಪಟ್ಟಿರ್ತಕ್ಕಂಥ ಪಂಚಪೀಠ, E V Chennaiah versus Andhra Pradesh, ಎರಡು ಸಾವಿರದ ನಾಲ್ಕರಲ್ಲಿ ಈ ಸುಪ್ರೀಂ ಕೋರ್ಟ್ ತೀರ್ಪು ಬಂದ ನಂತರನೇ ಮತ್ತೆ ಕರ್ನಾಟಕದಲ್ಲಿ ಚಳುವಳಿ ಮತ್ತು ಆಂಧ್ರ ತೆಲಂಗಾಣದಲ್ಲಿ ಮತ್ತೆ ಚಳುವಳಿ ಮತ್ತಷ್ಟು ಶುರುವಾಗ್ತದೆ.
ಶುರು
ಅಂದರೆ ಎರಡನೇ ಹಂತ.
ಹಾ
ಅಲ್ಲಿವರೆಗೆ ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲೇ ಒಂದೇ ವರ್ಷದಲ್ಲಿ ಆಂಧ್ರ ಮತ್ತು ತೆಲಂಗಾಣದಲ್ಲಿ ಜಾರಿ ಆಗ್ತದೆ. ಅದರ ವಿರುದ್ಧ ಚಲವಾದಿ ಮಹಾಸಭಾದ ಇ ವಿ ಚೆನ್ನಯ್ಯ ಅನ್ನೋರು ಕೋರ್ಟಿಗೆ ಹೋದ ನಂತರ ಹೈಕೋರ್ಟಲ್ಲಿ ಒಳ ಮೀಸಲಾತಿ ಪರವಾಗಿ ಆಗ್ತದೆ. ಸುಪ್ರೀಂ ಕೋರ್ಟಲ್ಲಿ ಪಂಚಜನ ಪಂಚಪೀಠ ಈ ಒಳ ಮೀಸಲಾತಿ ಹಸಿಂದು, ಇದು ಏಕರೂಪದ ಜಾತಿಗಳ ಸಹ ಒಂದು ಒಕ್ಕೂಟ, ಇದು ಇದು ಒಡಕಿ ಒಡೆದ್ರೆ ಐಕ್ಯತೆ ಇದಾಗ್ತದೆ ಅನ್ನೋ ಕಾರಣಕ್ಕೋಸ್ಕರ ಬಂತು. ಅದರ ನಂತರ ಮತ್ತೆ ಬೇರೆ ಬೇರೆ ಕೋರ್ಟ್ಗಳು ಪ್ರಯಾಸ ನಡೆದಿದೆ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಅರುಣ್ ಮಿಶ್ರಾ ಅವ್ರ ಜಡ್ಜ್ಮೆಂಟ್ ಬಂದಿದೆ. ಅದಾದ ನಂತರ ಐದು ಐದು ಹತ್ತು ಈಕ್ವಲ್ ಆಗ್ತದೆ ಅನ್ನೋ ಕಾರಣಕ್ಕೋಸ್ಕರ ಅರುಣ್ ಮಿಶ್ರರವರು ಇದು ಲಾರ್ಜರ್ ಬೆಂಚಲ್ಲಿ ಚರ್ಚೆ ಆಗ್ಬೇಕನ್ನುವಾಗ ಇತ್ತೀಚೆಗೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಆಗಸ್ಟ್ ಒಂದಕ್ಕೇನು ಚಂದ್ರಚೂಡ್ ಅವರ ಜಡ್ಜ್ಮೆಂಟ್ ಆಗಿದೆ. ಅದರ ಪ್ರಕಾರ ಮತ್ತೊಂದು ಸಲ ಒಳ ಮೀಸಲಾತಿಗೆ ಮರುಜೀವ ಬಂದಿದೆ. ಇದು ಜರ್ನಿ. ಆದರೆ ಈ ಜರ್ನಿ ಜೊತೆಗೆ ಜನಸಾಮಾನ್ಯರ ಹೋರಾಟ ಇದೆಯಲ್ಲ, ಆ್ಯಕ್ಚುಲಿ ಇದು ವಿದ್ಯೆ ಉದ್ಯೋಗಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಹೋರಾಟ. ಆದರೆ ಈ ಹೋರಾಟದಲ್ಲಿ ಹೆಚ್ಚು ತೊಡಗಿಸಿಕೊಂಡಿರ್ತಕ್ಕಂಥವರು ಜನಸಾಮಾನ್ಯರೇ. ಯಾಕಂದರೆ ನಮ್ಮ ಮಕ್ಕಳಿಗೋಸ್ಕರ ನ್ಯಾಯ ಸಿಗಬೇಕನ್ನೋರು.
ಹೌದು.
ಆ್ಯಕ್ಚುಲಿ ವಿದ್ಯಾರ್ಥಿಗಳಷ್ಟೇ ಹೋರಾಟ ಮಾಡಬೇಕಾಗಿತ್ತು. ಬಟ್ ವಿದ್ಯಾರ್ಥಿಗಳಿಗೆ ನ್ಯಾಯ ಸಿಗಬೇಕಾದ್ರೆ ಅದ್ರ ಜೊತೆಗೆ ಜನಸಾಮಾನ್ಯರು ಇರಬೇಕನ್ನೋ ಒಂದು ಬಹುದೊಡ್ಡ ಪರಿಕಲ್ಪನೆಯಿಂದ ಇದು ಬೃಹತ್ ಆಕಾರದಲ್ಲಿ ತೆಲಂಗಾಣ ಮತ್ತು ಆಂಧ್ರದಲ್ಲಿ ಪ್ರತಿಧ್ವನಿಸ್ತು. ಅದರ ಪರಂಪರೆ ಕರ್ನಾಟಕ ಬಂತು. ಮೂವತ್ತೈದು ವರ್ಷ ಅಂತ ನಾವೇನು ಹೇಳ್ತಾ ಇದ್ದೀವಿ, ಅದರಲ್ಲಿ ನಾನು ಇಪ್ಪತ್ತೈದು ವರ್ಷದ ಒಂದು ಪಯಣದಲ್ಲಿ ನಾನಿದ್ದೀನಿ ಸಕ್ರಿಯವಾಗಿ.
ಈ ಒಂದು ಈ ಒಂದು ಏನು ಹೋರಾಟ ಇತ್ತು ಸರ್ ನಿಮ್ಮ ಒಂದು ಇಪ್ಪತ್ತೈದು ವರ್ಷ ನೀವು ಹೋರಾಟಕ್ಕೆ ಧುಮುಕಿದಾಗ ಆಗ ನೀವು ನಿಮ್ಮ ವಯಸ್ಸೆಷ್ಟು ಮತ್ತು ನೀವು ಯಾವ ಕಾಲದಲ್ಲಿ?
ಅದೇ ನಾನು ಬಂದು ಇಪ್ಪತ್ತೈದು ವರ್ಷ ಆಯ್ತು ಈ ಚಳವಳಿಗೆ.
ಹಾಂ.
ನಾನು ಅದಕ್ಕಿಂತ ಮುಂಚೆ ಬೇರೆ ಬೇರೆ ಚಳವಳಿಯಲ್ಲಿದ್ದೆ. ನನಗೆ ನಂತರ ಅನಿಸ್ತು ಒಳ ಮೀಸಲಾತಿಯನ್ನು ನಾವು ಅರ್ಥ ಮಾಡ್ಕೊಳ್ತಕ್ಕಂಥ ವಿಧಾನದಲ್ಲೂ ಕೂಡ ಡಿಫ್ರೆನ್ಸ್ ಆಗಿತ್ತು. ಒಳ ಮೀಸಲಾತಿ ಅಂದರೆ ಅರ್ಥನೇ ಇಲ್ಲ, ಮೀಸಲಾತಿನೇ ಈಗಾಗಲೇ ಕಾರ್ಪೊರೇಟ್ ಪರವಾಗಿದೆ. ಯಾಕಂದರೆ ಲೆಫ್ಟ್ ಓರಿಯೆಂಟೆಡ್ ಇರ್ತಕ್ಕಂಥ ಬಹುತೇಕ ಮೇಧಾವಿಗಳು, ಚಿಂತಕರು ಮತ್ತು ಸಂಘಟನೆಗಳು ಒಳ ಮೀಸಲಾತಿ ಬೇಕಾಗಿಲ್ಲ, ಮೀಸಲಾತಿನೇ ಕಳೆದು ಹೋಗಿದೆ, ಕಾರ್ಪೊರೇಟ್ ಶಕ್ತಿಗಳು ಹೆಚ್ಚಾಗಿರೋದ್ರಿಂದ ಇಲ್ಲಿ ಮೀಸಲಾತಿ ಇಲ್ಲ, ಅದಕ್ಕೋಸ್ಕರ ಮೀಸಲಾತಿ ಆಚೆ ಹೋರಾಟ ಮಾಡಬೇಕನ್ನೋ ಹಲವಾರು ತರ್ಕಗಳ ಮಧ್ಯೆ ಈ ಒಳ ಮೀಸಲಾತಿ ಜೀವಂತ ಪಡೆದು ನಿಜಕ್ಕೂ ದೊಡ್ಡ ಮಟ್ಟದ ಸಾಹಸನೇ. ಯಾಕಂದರೆ ಇರ್ತಕ್ಕಂಥ ಸಾಲ ಸವಲತ್ತುಗಳು, ವಿದ್ಯೆ ಉದ್ಯೋಗ, ಈಗಿರ್ತಕ್ಕಂಥ ಸಣ್ಣ ಪುಟ್ಟ ಉದ್ಯೋಗಗಳಲ್ಲಿ ಕೂಡ ಪಾಲು ಸಿಗ್ತದನ್ನ ಖಚಿತತೆ ಇರ್ಲಾರ್ದಂಗಾಗಿದೆ.
ಹ್ಮ್
ಈಗ ಒಂದು ಕೋಟಿ ಹದಿನೇಳು ಲಕ್ಷ ಜನರಿದೆ, ಒಂದು ಒಂದು ಪರ್ಸೆಂಟ್ ನೌಕರಿ ಸಿಕ್ಕಿಲ್ಲ. ಹಾಗಂತ ಹಾಗಂತ ನಾವು ಅದು ಮೀಸಲಾತಿನೇ ಬೇಡ ಅಂತ ಹೇಳಿದ್ರೆ, ಕನಿಷ್ಠ ಅಂತನೂ ಸಿಕ್ಕಿಲ್ಲ ಅಂದರೆ, ಅದೂ ಸಿಕ್ಕಿಲ್ಲ ಅಂದರೆ ಇನ್ನು ನಮ್ಮಂಥವರು ಉಸಿರಾಡೋದು ಹೇಗೆ, ನಮ್ಮ ಮಕ್ಕಳು ವಿದ್ಯೆ ಪಡೆಯೋದು ಹೆಂಗೆ, ಅವರು ಉನ್ನತ ಅಧಿಕಾರಿಗಳಾಗೋದು ಹೆಂಗೆ?
ಹ್ಮ್
ಹಂಗಾಗಿ ಮೀಸಲಾತಿ ಪ್ರತಿಯೊಂದು ಸಮುದಾಯದ, ಅದರಲ್ಲೂ ವಿಶೇಷವಾಗಿ ಪರಿಶಿಷ್ಟ ಜಾತಿಗಳಿಗೆ ತೀರಾ ಸಂಜೀವಿನಿ ಅದು. ಯಾಕಂದರೆ ಬೇರೆ ಜಾತಿಗಳಿಗೆ ಅದು ಅಗತ್ಯ ಇರಲಿಕ್ಕಿಲ್ಲ ಅಂತ ಕೆಲವರು ಭಾವಿಸ್ತಾರೆ. ಬೇರೆ ಜಾತಿಗಳಿಗೆ ಈಗಲೇ ಒಳ ಮೀಸಲಾತಿ ಕೊಟ್ಟಿದ್ದಾರೆ. ಹಿಂದುಳಿದ ವರ್ಗದಲ್ಲಿ ಮೀಸಲಾತಿ ಇದೆ, ಪ್ರವರ್ಗ ಒಂದು ಪ್ರವರ್ಗ ಬಿ ಅಂತ ಒಕ್ಕಲಿಗರಲ್ಲಿದೆ, ಲಿಂಗ ವೀರಶೈವರಲ್ಲಿದೆ, ಎಲ್ಲ ಜಾತಿಗಳಿದ್ದರೂ ಕೂಡ ಹಿಂದುಳಿದ ವರ್ಗದಲ್ಲಿದೆ ಪ್ರವರ್ಗ ಒಂದು ಎರಡು ಅಂತ.
ಹೌದು.
ಆದರೆ ಮೀ ಒಳ ಮೀಸಲಾತಿಯನ್ನು ಪರಿಶಿಷ್ಟ ಜಾತಿಯಲ್ಲಿ ಕೊಡಬೇಕನ್ನೋದೇ ದೊಡ್ಡ ಮಟ್ಟದ ಸಂವಿಧಾನಿಕ ಬಿಕ್ಕಟ್ಟಾಗಿದ್ದು ನಿಜಕ್ಕೂ ವಿಪರ್ಯಾಸ.
ಹ್ಮ್ ಸರ್, ಈಗ ಒಳ ಮೀಸಲಾತಿ ಏನು ಜಾರಿಯಾಗಿದೆ, ಇಲ್ಲಿ ನಾವು ಇಷ್ಟೊತ್ತು ಪರಿಶಿಷ್ಟ ಜಾತಿಗಳ ಬಗ್ಗೆ ಒಂದಷ್ಟು ಕಾಳಜಿ ಇಟ್ಕೊಂಡೆಲ್ಲ ತಾವು ಮಾತನಾಡ್ತಿದ್ವಿ. ಈ ಒಂದು ಒಳ ಮೀಸಲಾತಿ ಅನ್ನುವಂಥದ್ದು ಪರಿಶಿಷ್ಟರ ಒಳಗಡೆ ಇರ್ತಕ್ಕಂಥ ಸಮುದಾಯಗಳಿಗೆ ಯಾವ ರೀತಿ ಸಹಾಯ ಆಗ್ಬೋದು, ಎಸ್ಪೆಷಲಿ ಮಾದಿಗ ಕಮ್ಯುನಿಟಿಗೆ ಅವಾಗ ಯಾವ ರೀತಿ ಬದಲಾವಣೆಯನ್ನು ತರಕ್ಕೆ ಸಾಧ್ಯ?
ಮಾದಿಗರಿಗಿಂತ ಹೆಚ್ಚಾಗಿ ಮಾದಿಗ ಸಂಬಂಧಿತ ಜಾತಿಗಳು ಅಸ್ಪೃಶ್ಯರಾಗಿದ್ದ ಸಣ್ಣ ಸಣ್ಣ ಮೈಕ್ರೋ ಕಮ್ಯುನಿಟಿಗಳು, ಡಕ್ಕಲಿಗರು, ಸಿಂದೋಳು, ಡೋಹಾರರು, ಈ ಥರದ ಸಣ್ಣ ಪುಟ್ಟ ಜಾತಿಗಳಿಗೆ ಹೆಚ್ಚು ಲಾಭ ಆಗ್ತದೆ.
ಹೌದು.
ಇದರ ಆಚೆ ಅಲೆಮಾರಿಗಳೇನಿದ್ದಾರೆ ಇವತ್ತು ನಲವತ್ತೊಂಬತ್ತು ಜನ ಸೂಕ್ಷ್ಮ ಪರ ಸಂಬಂಧಪಟ್ಟಿರ್ತಕ್ಕಂಥ ಅಲೆಮಾರಿಗಳು, ಅವರಿಗೆ ವಿಶೇಷವಾಗಿರ್ತಕ್ಕಂಥ ಲಾಭ ಆಗ್ತದೆ.
ಹ್ಮ್
ಯಾಕಂದರೆ ಒಳ ಮೀಸಲಾತಿ ಆಂಧ್ರದಲ್ಲಿ ಜಾರಿ ಆದಾಗ ಒಬ್ಬ ಡಕ್ಕಲಿಗ ಸಮುದಾಯದ ಎಸ್ ಪಿ ಆಗ್ತಾರೆ. ಅಂದರೆ ಮಾದಿಗರು ಛಲವಾದಿಗಳು ಒಂದಷ್ಟು ಮಟ್ಟ ಅವಕಾಶಗಳು ಪಡ್ಕೊಂಡಿದ್ದೀವಿ, ಆದರೆ ನಮಗಿಂತ ನಿಕೃಷ್ಟವಾಗಿರ್ತಕ್ಕಂಥ ಸಮಾಜ ಮೇಲ್ಸ್ತರಕ್ಕೆ ಬರಬೇಕು, ಮುಖ್ಯವಾಹಿನಿಗೆ ಬರ್ಬೇಕನ್ನೋದಾಗಿದ್ರೆ ಈ ವಿದ್ಯೆ ಉದ್ಯೋಗದಲ್ಲಿ ಅವಕಾಶ ಸಿಗದೆ ಹೋದರೆ ಯಾವುದೇ ಸಮುದಾಯ ರಾಜಕೀಯವಾಗಿ ಹೋಗೋದು ಇನ್ನೂ ದೊಡ್ಡ ಸುದ್ದಿ.
ಹ್ಮ್ ಹ್ಮ್
ಹಂಗಾಗಿ ಯಾರು ನೊಂದಿದ್ದಾರೆ, ಯಾರು ಅತ್ಯಂತ ಕೆಳ ಸ್ಥಾನದಲ್ಲಿ ಕೆಳಹಂತದಲ್ಲಿ ತಳ ಸಮುದಾಯವಾಗಿದ್ದಾರೆ, ಅವರಿಗೆ ನಿಜವಾಗಲೂ ಒಳ ಮೀಸಲಾತಿ ಒಂದು ಸಂಜೀವಿನಿ. ಆ ಸಂಜೀವಿನಿಯನ್ನು ಕೊಡ್ಲಾರ್ದೇ ಅವರು ಮುಖ್ಯಸ್ಥರಿಗೆ ಬರೋಕ್ಕೆ ಅಥವಾ ಬಲಾಢ್ಯರ ಜೊತೆ ಸ್ಪರ್ಧೆ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ಬಡಕಲು ಕುದುರೆಗಳು, ಆ ಬಡಕಲು ಕುದುರೆಗಳಿಗೆ ಕನಿಷ್ಠ ಒಂದು ಎಕ್ಸ್ಟ್ರಾ ಎನರ್ಜಿ ಕೊಡಬೇಕಾದ್ರೆ ಮೀಸಲಾತಿ ಮತ್ತು ಒಳ ಮೀಸಲಾತಿ ಅಗತ್ಯ ಇದೆ. ಅದನ್ನ ಬಹಳಷ್ಟು ಜನ ಮರೆಮಾಚಿ ಅದನ್ನ ವಿಸ್ತೃತ ದೃಷ್ಟಿಯಲ್ಲಿ ನೋಡ್ಕೊಂತ, ಇಲ್ಲ ಇಂಪೀರಿಯಲಿಸಂ ಬಂದಿದೆ, ಕ್ಯಾಪಿಟಲಿಸಂ ಬಂದಿದೆ, ಭೂಮಿಯೆಲ್ಲ ಖಾಸೀಕರಣ ಆಯಿತು, ಭೂಮಿನೇ ಇಲ್ಲ, ಭೂಮಿಯೆಲ್ಲ ಬೇರೆಯವ್ರ ಪಾಲಾಯಿತು, ಈ ಥರದ ತರ್ಕಗಳ ಮೂಲಕ ಕನಿಷ್ಠ ಸಿಗತಕ್ಕಂಥ ಕನಿಷ್ಠ ಮಟ್ಟದ ಹಕ್ಕನ್ನು ಕೂಡ ಇವತ್ತು ಸಿಗಲಾರದಂಥ ಒಂದು ದೊಡ್ಡ ಹುನ್ನಾರ ಇದೆ. ಇದರ ವಿರುದ್ಧ ಒಳ ಮೀಸಲಾತಿ ಗೆದ್ದಿದೆ. ಒಂದು ಬೀದಿ ಹೋರಾಟ, ಒಂದು ನ್ಯಾಯಾಂಗ ಹೋರಾಟ. ಬೀದಿಯಲ್ಲೂ ಗೆದ್ದಿದ್ದೀವಿ, ನ್ಯಾಯಾಂಗದಲ್ಲೂ ಗೆದ್ದಿದ್ದೀವಿ.
ಹೌದು
ನ್ಯಾಯಾಂಗದಲ್ಲಿ ಗೆಲ್ಲಕ್ಕೆ ಸುಮಾರು ಈ ಬಡಪಾಯಿಗಳು ಇಪ್ಪತ್ತೈದು ಮೂವತ್ತೈದು ದಿವಸ ನ್ಯಾಯಾಂಗ ಬ್ಯಾಟ್ಲ್ ಮಾಡಬೇಕಾಗಿದೆ ಅಲ್ಲ, ಅದು ಸಾಮಾನ್ಯ ವಿಚಾರ ಅಲ್ಲ. ಅಂಥದ್ರಲ್ಲೂ ಗೆದ್ದಿದ್ದೀವಿ ಅಂದ್ರೆ ಸಂವಿಧಾನ ಗೆದ್ದಿದೆ. ಇಲ್ಲಿ ಈ ಸಂವಿಧಾನದ ಗೆಲುವಿನಲ್ಲಿ ಜನಸಾಮಾನ್ಯರ ಪಾಲಿದೆ. ನಾನು ಮೊದಲೇ ಹೇಳಿದೆ ನಿಮಗೆ, ಈ ಹೋರಾಟಕ್ಕೆ ಊಟ ನೀಡಿದ್ದ ಜನ. ಅದಕ್ಕೆ ನಾನು ಬಹಳ ವಿನಮ್ರವಾಗಿ ನಾನು ಸಮುದಾಯ ಕೇಳ್ತಾ ಇದ್ದೀನಿ, ಈ ಗೆಲುವು, ಈ ಸೋಲು, ಈ ನಿಷ್ಠುರತೆ, ಈ ದೊಡ್ಡ ತ್ಯಾಗ ಆ ಜನಸಮುದಾಯಕ್ಕೆ ದಕ್ಕಬೇಕು. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ಒಳ ಮೀಸಲಾತಿ ಹೋರಾಟಕ್ಕೆ ಉಸಿರು ನೀಡಿದ ಬಂಧುಗಳೇ, ಅನ್ನ ನೀಡಿ ಅಡವ ನೀಡಿ ಎಗಲಿಗೆ ಎಗಲು ನೀಡಿದವರೇ, ವಂದನೆ ಅಭಿನಂದನೆಯು ನಿಮಗೆ ನನ್ನಣ್ಣಂದೀರೆ. ಯಾಕಂದ್ರೆ ಈ ಗೆಲುವು ಅವ್ರದ್ದು. ಆ ಪ್ರತಿ ಹೋರಾಟದ M R H S, Dandora, B J P, Congress, R S S, J D S ಇದರ ಲಾಭವನ್ನು ಪಡ್ಕೊಳ್ತಕ್ಕಂಥ ಪ್ರಕ್ರಿಯೆ ನಡೆದಾಗ ಅದಕ್ಕೆ ಬಂದು ನಿಂತಿರ್ತಕ್ಕಂಥದ್ದು ಈ ಜನಸಮುದಾಯ. ಹಂಗಾಗಿ ಈ ಎಲ್ಲ ಗೆಲುವು, ಈ ಎಲ್ಲ ಲಾಭ, ಈ ಎಲ್ಲ ಶ್ರೇಯಸ್ಸು, ಈ ಎಲ್ಲ ಪರಿಶ್ರಮ ಆ ಸಮುದಾಯಕ್ಕೆ ದಕ್ತದೆ.
ಹೌದು ಸರ್, ಮತ್ತೆ ಇನ್ನೊಂದು, ಇನ್ನು ಈ ಒಳ ಮೀಸಲಾತಿ ಜಾರಿ ಆದ ನಂತರ ಕೂಡ ಇನ್ನೊಂದಷ್ಟು ದಿನ ನೀವು ಹೋರಾಟಗಳನ್ನ ಮಾಡಿದ್ರಿ. Because of ಅಲೆಮಾರಿಗಳಿಗೂ ಸಹ ಅನ್ಯಾಯ ಆಗಬಾರ್ದು ಅನ್ನೋ.
ಇದು ಅಲೆಮಾರಿಗಳದ್ದು ಮತ್ತೊಂದು ರೀತಿಯ ಆಕ್ರೋಧನೆ. ಈಗ ಈ ಪರಿಶಿಷ್ಟ ಜಾತಿಗಳಲ್ಲಿ ಬಲಾಢ್ಯ ಸಮುದಾಯಗಳು ನಿಜವಾಗಿ ಅವಕಾಶ ವಂಚಿತ ಸಮುದಾಯಗಳಂದ್ರೆ ಮಾದಿಗ ಸಂಬಂಧಿತ ಐವತ್ತೊಂಬತ್ತು, ಛಲವಾದಿ ಸಂಬಂಧಿತ ಇಪ್ಪತ್ತೈದು ಜಾತಿಗಳು. ಈ ಎರಡು ಸಮುದಾಯಗಳು ಈಗ ಈಕ್ವಲ್ ಶೇರ್ ತಗೊಂಡಿದೆ. ಆ್ಯಕ್ಚುಲಿ ನಾಗಮೋಹನ್ ದಾಸ್ ಅವರು ಕೊಟ್ಟಿರ್ತಕ್ಕಂಥ ವರದಿ ಪ್ರಕಾರ ಆರು ಮಾದಿಗ ಸಂಬಂಧಿತ ಜಾತಿಗಳಿಗೆ, ಐದು ವಲಯ ಸಂಬಂಧಿತ ಜಾತಿಗಳಿಗೆ, ಮೂರು ಪ ನಾಲ್ಕು ಪರ್ಸೆಂಟು ಈ ಸ್ಪೃಶ್ಯ ಸಮುದಾಯಗಳಿಗೆ, ಒಂದು ಪರ್ಸೆಂಟು ಅಲೆಮಾರಿಗಳಿಗೆ ಮತ್ತು ಒಂದು percent A K A D ಅಂದರೆ ಅವ್ರ ಹೆಸರು ಹೇಳಿಲ್ಲ.
ಐದು ವಲಯ.
ಯಾಕೆ ಇದು ನಾವು ವರ್ಗೀಕರಣ ಸತ್ಯವಾಗಿದೆ, ಸತ್ಯಕ್ಕೆ ಹತ್ತಿರವಾಗಿದೆ ಅಂದರೆ, ಎರಡು ಸಾವಿರದ ಹನ್ನೊಂದರಲ್ಲಿ ಸದಾಶಿವ ಆಯೋಗದ ವರದಿ ಬಂದಾಗ ಕೂಡ ಅದು ವಸ್ತುನಿಷ್ಠವಾಗಿತ್ತು. ಆದರೆ ನಿಖರವಾಗಿ ಒಂದು ಜಾತಿಯನ್ನ ಗುರುತಿಸ್ತಕ್ಕಂಥ ಒಂದು ಪ್ರಕ್ರಿಯೆ ಆಗಿರಲಿಲ್ಲ. ಎರಡು ಸಾವಿರದ ಹನ್ನೊಂದರಲ್ಲಿ ಇಡೀ ಮಾದಿಗ ವಲಯನ್ನವರು ಕೇವಲ ಮಾದಿಗರು ಒಂಬತ್ತು ಲಕ್ಷ ಇದ್ರು, ಛಲವಾದಿಗಳು ಏಳು ಲಕ್ಷ ಇದ್ರು. ಅದು ನಲವತ್ನಾಲ್ಕು ಲಕ್ಷ, ಒಂದು ಕೋಟಿ ಹದಿನಾರು ಲಕ್ಷದಲ್ಲಿ ಇವತ್ತು ಹೆಚ್ಚು ಕಮ್ಮಿ ಎಪ್ಪತ್ತು ಲಕ್ಷ ಒಲೆ ಮಾದಿಗರಾಗ್ತಾರೆ ಸಂಬಂಧಿತ ಜಾತಿ. ಇವರೆಲ್ಲರೂ ಕೂಡ ಏಕೆ ಅಂದ್ರೆ ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ ಆಂಧ್ರ ಹೆಸರಲ್ಲಿದ್ದರು. ಬಟ್ ಈಗ ಅದು ನಾಲ್ಕು ಲಕ್ಷ ಎಪ್ಪತ್ತೈದು ಸಾವಿರ ಬಂದಿದೆ. ಈ ಒಂದು ನಿಖರತೆಯನ್ನು ಕಂಡುಹಿಡ್ತಕ್ಕದ್ರಲ್ಲಿ ನಾಗಮೋಹನ್ ದಾಸ್ ಅವರ ಪರಿಶ್ರಮ ಅಗಾಧವಾಗಿದೆ. ಆ್ಯಕ್ಚುಲಿ ಅವರು ಒಂದು ಕಡೆ ನ್ಯಾಯಾಂಗದ ಒಂದು ವ್ಯಕ್ತಿಗಳಾಗಿ, ನ್ಯಾಯಾಂಗವನ್ನು ಅರ್ಥ ಮಾಡ್ಕೊಂಡಿರ್ತಕ್ಕಂಥ ಸೂಕ್ಷ್ಮಜೀವಿಗಳಾಗಿ, ಬಟ್ ಅವರು ಯಾವುದೇ ಆಪೇಕ್ಷೆ ಇರಲಾರ್ದ್ರೆ, ದುಡ್ಡು ತಗೊಳ್ಳಾರ್ದರೆ ಈ ನೊಂದ ಸಮುದಾಯಗಳಿಗೋಸ್ಕರ ಸೇವೆ ಮಾಡ್ತಕ್ಕಂಥ ಸಿಕ್ ಸೇವೆ ಇದೆಯಲ್ಲ, ಆ ಅವಕಾಶನ ಬಹುದೊಡ್ಡ ಅದೃಷ್ಟ ಅಂತ ಅವ್ರು ಭಾವಿಸಿದ್ದಾರೆ. ಇಂಥ ನೈಪುಣ್ಯರು ಮಾಡಿರ್ತಕ್ಕಂಥ ವರದಿಯನ್ನು ಸರ್ಕಾರ ಬೇಷರತ ಒಪ್ಕೋಬೇಕಾಗಿತ್ತು. ಆದರೆ ಸರ್ಕಾರ ಈ ಥರದ ಒಂದು ಒಂದು ನಿರ್ಧಾರವನ್ನು ತೆಗೆದುಕೊಳ್ತದಂತ ನಾವು ಭಾವಿಸಿರ್ಲಿಲ್ಲ.
ನಿರ್ಧಾರ
ಆ ನಿರೀಕ್ಷೆ ಸ್ವಲ್ಪ ಹುಸಿಯಾಗಿದೆ. ಇದು ರಾಜಕೀಯ ತೀರ್ಮಾನ, ಇದು ರಾಜಕೀಯ ಲಾಭ, ಇದು ರಾಜಕೀಯವಾಗಿರ್ತಕ್ಕಂಥ ನಿರ್ಣಯ ಅನ್ನೋದನ್ನ ಬಹುತೇಕ ಪಾರ್ಟಿಗಳು ಹೇಳ್ತಾರೆ. ಬಟ್ ಅದು ರಾಜಕೀಯ ತೀರ್ಮಾನ ಆದರೆ ಸಾಮಾಜಿಕ ನ್ಯಾಯ ಏನು, ಸೋಷಿಯಲ್ ಜಸ್ಟಿಸ್ ಏನು, ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಏನು ಅನ್ನೋ ಬಹುತೇಕ ಪ್ರಶ್ನೆಗಳು ಇನ್ನ ನೆನೆಗುದಿಗೆ ಬಿದ್ದಿವೆ. ಇದರ ಆಚೆ ನಾವು ನೋಡೋದಾಗಿದ್ರು ಕೂಡ ಇವತ್ತು ಅಲೆಮಾರಿಗಳಿಗೆ ದೊಡ್ಡ ಮಟ್ಟದ ನಷ್ಟ ಆಗಿದೆ. ಮೂವತ್ತೈದು ವರ್ಷಗಳ ನಮ್ಮ ಹೋರಾಟದ ನಂತರ, ನಮ್ಮ ಹೋರಾಟದಲ್ಲಿ ಅವ್ರು ನಮ್ಮ ಜೊತೆಗಿದ್ದಾರೆ.
ಹೌದು
ಆದರೆ ಈ ಹೋರಾಟವನ್ನು ನಡೆಸ್ತಕ್ಕಂಥ ಅಲೆಮಾರಿಗಳಿಗೆ ಪೂರಕವಾಗಿ ಅಥವಾ ಪರ್ಯಾಯವಾಗಿ ಈ ಒಲೆಮಾದಿಗರೇನಿದೀವಲ್ಲ, ಇವರೇ ನಿಂತು ನ್ಯಾಯ ಕೊಡಿಸ್ಬೇಕಾಗಿತ್ತು. ಬಟ್ ಈ ಸಮುದಾಯದ ಜೊತೆ, ಅಲೆಮಾರಿ ಸಮುದಾಯದ ಜೊತೆ, ನಲವತ್ತೊಂಬತ್ತು ಅಲೆಮಾರಿ ಅನಾಥರ ಜೊತೆ ಇವತ್ತು ನಿಂತಿರೋದು ಮಾದಿಗ ಸಮುದಾಯ ಬಹುತೇಕ. ಈ ಹೋರಾಟವನ್ನು ಮೂವತ್ತೈದು ವರ್ಷಗಳು ನಡೆಸ್ಕೊಂಡ್ಬಂದಿದ್ದೆ ಮಾದಿಗರು. ಅಲ್ಲಲ್ಲಲ್ಲಿ ಸಾಮಾಜಿಕ ನ್ಯಾಯದ ಬಗ್ಗೆ ಕಳಕಳಿರ್ತಕ್ಕಂಥ ಪ್ರಜ್ಞಾವಂತರು ಕೆಲವರು ಛಲವಾದಿಗಳು ಪ್ರೋಗ್ರೆಸಿವ್ ಆಗಿರೋರು ನಮ್ಮ ಜೊತೆಗೆ ಹೊರತಾಗಿ ಇಡೀ ಸಮುದಾಯ ನಮ್ಮನ್ನು ಅಪರಾಧಿ ದೃಷ್ಟಿಯಲ್ಲಿ ನೋಡಿತ್ತು. ಬೇರೆ ಸಮುದಾಯಗಳು ನಮ್ಮನ್ನು ಅಪರಾಧಿ ದೃಷ್ಟಿಯಲ್ಲಿ ನೋಡಿತ್ತು. ಒಲೆ ಮಾದಿಗರು, ಒಲೆ ಮಾದಿಗರಂದ್ರೇ ಒಳ ಮೀಸಲಾತಿ ಅವರು ಒಬ್ಬರಿಗೆ ಲಾಭ ಆಗ್ತದೆ, ಅವರು ಅಷ್ಟೇ ಮಾತಾಡಬೇಕು ಅನ್ನೋ ಥರ ಆಗ್ತಿತ್ತಲ್ಲ. ಬಟ್ ಈಗ ಇದು ಜಾರಿ ಆದ ನಂತರ ಅದರ ಲಾಭ ಪಡ್ಕೊಳ್ತಕ್ಕಂಥ ಛಲವಾದಿ ಸಮುದಾಯ ಕೂಡ ಇವತ್ತು ಅಲೆಮಾರಿಗಳು ನ್ಯಾಯ ಕೊಡಿಸೋದ್ರಲ್ಲಿ ಮುಂಚೂಣಿ ಸ್ಥಾನದಲ್ಲಿ ಇರಬೇಕಾಗಿತ್ತು. ಯಾಕೋ ಅವರು ಮತ್ತೆ ನಿಷ್ಠುರವಾಗಿ ಈ ಒಳ ಮೀಸಲಾತಿಯನ್ನು ಪ್ರಶ್ನಿಸ್ತಾ ಇದ್ದಾರೆ, ಇಲ್ಲ ನಮ್ಗೆ ಅನ್ಯಾಯ ಆಗಿದೆ ಅಂತ. ಆ್ಯಕ್ಚುಲಿ ಅನ್ಯಾಯ ಆಗಿದ್ದು ಅಲೆಮಾರಿಗಳಿಗೆ. ನಾವಿಬ್ಬರು ಅಣ್ಣ ತಮ್ಮರು ಪಾಲು ಸಮನಾಗಿ ಹಂಚ್ಕೊಂಡಿದ್ದೀವಿ, ಆದರೆ ನಮ್ಮ ಜೊತೆಗಿರ್ತಕ್ಕಂಥ ರಕ್ತ ಸಂಬಂಧಿಗಳನ್ನ ಮರ್ತಿದೀವಲ್ಲ, ಇದು ಯಾವ ಸಾಮಾಜಿಕ ನ್ಯಾಯ ಅನ್ನೋ ಪ್ರಶ್ನೆ ಇವತ್ತು ಬಹುತೇಕ ಕಾಡ್ತಾ ಇದೆ. ಅದಕ್ಕೆ ಅಲೆಮಾರಿಗಳು ಬಹಳ ಸ್ಪಷ್ಟವಾಗಿ ಉತ್ತರ ಕೊಟ್ಟಿದ್ದಾರೆ. ಮೊನ್ನೆ ಹದಿನೈದು ಸಾವಿರ ಜನ ತಮ್ಮ ದುಡಿಮೆಯನ್ನು ಬಿಟ್ಟು, ತಮ್ಮ ಪರಿಶ್ರಮ ಬಿಟ್ಟು, ಸ್ವಯಂ ಪ್ರೇರಣೆಯಿಂದ, ಸ್ವಾಭಿಮಾನದಿಂದ ಯಾವುದೇ ರಾಜಕೀಯ ಪಕ್ಷಕ್ಕೆ ಒತ್ತಿ ಬೀಳಲಾರ್ದೇ ಈ ಒಂದು ಹೋರಾಟವನ್ನು ಮುಂದುವರಿಸಿದ್ದಾರೆ. ಅದಕ್ಕೋಸ್ಕರ ಆ ಹೋರಾಟದಲ್ಲಿ ನಾವು ಇದುವರೆಗೂ ಜೊತೆಗಿದ್ದೀವಿ, ಅವರಿಗೆ ಗೆಲ್ಲುವವರೆಗೆ ನಾವಿರ್ತೀವಿ ಅಂತ ಹೇಳಿ. ಸರ್ಕಾರ ನಿನ್ನೆ ಮೊನ್ನೆ ನೆಗೋಷಿಯೇಷನ್ ನಡೆದಾಗ ಇಲ್ಲ ಅವರಿಗೆ ಪ್ರತ್ಯೇಕ ಪ ಒಂದು ಪ್ಯಾಕೇಜ್ ಕೊಡೋಣ, ಪ್ಯಾಕೇಜ್ ಪರಿಹಾರ ಅಲ್ಲ, ಈಗಾಗಲೇ ಅವ್ರು ನೊಂದಿದ್ದಾರೆ, ಬೆಂದಿದ್ದಾರೆ. ಅವ್ರು ಕನಿಷ್ಠ ನಮ್ಮ ಮನೆಗಳಿದಾವೆ, ನಮ್ಮ ಮಕ್ಕಳು ಓದಿದ್ದಾರೆ, ಅವ್ರ ಮಕ್ಕಳು ಓದಿಲ್ಲ, ಇರ್ಲಿಕ್ಕೆ ನೆಲೆನೇ ಇಲ್ಲ. ಅವ್ರು ಎಲ್ಲೆಲ್ಲಿ ಬಸ್ ಸ್ಟ್ಯಾಂಡ್ಗಳಲ್ಲೋ ಇಲ್ಲಿಗೆ ಗಟಾರಗಳಲ್ಲೋ ಸ್ಲಮ್ನ ಒಂದು ಪೈಪುಗಳಲ್ಲಿ ಜೀವನ ಮಾಡ್ತಕ್ಕಂಥ ಸಂದರ್ಭ ಅವರಿಗೆ ನಿಜವಾಗಿರ್ತಕ್ಕಂಥ ಮೀಸಲಾತಿ ದೊರಕಬೇಕನ್ನೋದು ಸರ್ಕಾರದ ಸದಾಶಯ ಆಗಬೇಕಾಗಿತ್ತು ಅನ್ನೋದು ನಮ್ಮ ಒಂದು ಆತಂಕ.
ಹೌದು. ಮತ್ತೆ ಈಗ ಒಳ ಮೀಸಲಾತಿ ಹೋರಾಟ ಜೊತೆಯಾಗಿ ಈ ಅಲೆಮಾರಿ ಸಮುದಾಯಗಳು ಮುಂದೆ ಏನ್ ಮಾಡಬಹುದು ಅಂತ, ಯಾವ ಮಟ್ಟದ ಹೋರಾಟವನ್ನು ಮಾಡಬಹುದು?
ಮುರಳಿಯವರು, ಈಗ ನಾನು ಮೊನ್ನೆ ನಾಲ್ಕು ದಿನದ ಕೆಳಗಡೆ ಅವ್ರು ಯಾವಾಗ ಕ್ಯಾಬಿನೆಟ್ ತೀರ್ಮಾನ ಆಯಿತು, ಅವತ್ತು ಒಂಬತ್ತು ಒಂಬತ್ತುವರೆ ಗಂಟೆಗೆ ಇಡೀ ಅಸ್ಪೃಶ್ಯ ಸಮುದಾಯಗಳು ಒಂದು ದೊಡ್ಡ ಮಟ್ಟದ ಸಂಭ್ರಮಕ್ಕೆ ಹೋಗಬೇಕಾಗಿತ್ತು. ನಾವು ಆ ತೀರ್ಮಾನವನ್ನು ನಾವು ನಿರೀಕ್ಷಿಸಿರ್ಲಿಲ್ಲ ಸರ್ಕಾರದ್ದು. ಆ್ಯಕ್ಚುಲಿ ಮೂರು ಗುಂಪುಗಳಾಗಿದೆ, ಅದರಲ್ಲೇ ಅಲೆಮಾರಿಗಳು ಸೇರಿಸಿದ ಅಂದ್ಕೊಳ್ಳಿ ನಮ್ಮ ಸಂಭ್ರಮ ಅರ್ಧಕ್ಕೆ ನಿಂತೋಯ್ತು. ಒಂದು ಕ್ಷಣ ಆ ಸಂಭ್ರಮ ಸ್ಟಾರ್ಟ್ ಆಯ್ತು, ಅಷ್ಟರಲ್ಲಿ ನಮ್ಗೆ ಗೊತ್ತಾಯ್ತು ಅಲೆಮಾರಿಗಳು ಅವ್ರ ಜೊತೆ ಸೇರಿಸಾಗ ನಿಂತೀವಿ.
ಹೌದು ಹೌದು
ಬಟ್ ಆ್ಯಕ್ಚುಲಿ ಇಡೀ ಕರ್ನಾಟಕನೇ ಒಂದು ಅದ್ದೂರಿಯಾಗಿರ್ತಕ್ಕಂಥ ಸಂಭ್ರಮದಲ್ಲಿ ಇರಬೇಕಾಗಿತ್ತು, ಸಂಭ್ರಮದಲ್ಲಿ ಇರಬೇಕಾಗಿತ್ತು. ಯಾಕಂದ್ರೆ ಇದು ಬಹುತೇಕ ಮೂವತ್ತೈದು ವರ್ಷಗಳ ಹೋರಾಟ.
ಹಂಗಾಗಿ ಈಗ ಅಲೆಮಾರಿಗಳು ಅವತ್ತು ಕಣ್ಣೀರಿಡ್ತಿದ್ರು, ನಮ್ಮನ್ನ ಎತ್ಕೊಂಡು ಕುಣಿದಾಡಿದ್ರು. ನಾವು ಹೇಳಿದ್ವಿ, ಇಲ್ಲಪ್ಪ ನಿಮ್ಗೆ ಅನ್ಯಾಯ ಆಗಿದೆ, ನೀವು ಎತ್ಕೊಂಡು ಕೊಡ್ತಕ್ಕಂಥ ಸಂಭ್ರಮ ಅಲ್ಲ, ನೀವು ನಮ್ಮ ಅಣ್ಣಂದಿರು ನಮಗೋಸ್ಕರ ನ್ಯಾಯ ಕೊಟ್ಟಿದ್ರಿ, ಪಕ್ಕದಲ್ಲಿ ಇಟ್ಕೊಂಡ್ರಿ, ನಮಗೆ ಕಿರೀಟಪ್ರಾಯವಾಗಿ ನಮ್ಗೆ ಒಂದು ಪರ್ಸೆಂಟ್ ಕೊಡಿಸಿದ್ರಿ ಅಂತ ಹೇಳಿದ್ರು. ಆ್ಯಕ್ಚುಲಿ ಒಲೆ ಮಾದಿಗರಿಗೆ ಮತ್ತೆ ಏಕೆ ಏಡಿಗಳಿಗೆ ಮತ್ತೆ ಸ್ಪೃಶ್ಯರಿಗೆ, ಸ್ಪೃಶ್ಯ ಸಂಬಂಧಿತ ಜಾತಿಗಳಿಗೆ ಕಿರೀಟವಾಗಿ ನಾವು ಒಂದು ಪರ್ಸೆಂಟ್ ಅನ್ನು ಕೊಟ್ಟಿರ್ತಕ್ಕಂಥ ಖುಷಿ ಪಟ್ಟಿದ್ದೀವಿ ನಾವು. ಬಟ್ ಆ ಕಿರೀಟನ ಕಿತ್ಕೊಂಡ್ರು, ನಿಮ್ಮ ರುಂಡನೆ ಕೊಯ್ದು ಹಾಕಿದ್ರು ಅಂದಾಗ ಅವರು ಅವತ್ತು ರಾತ್ರಿ ಎಲ್ಲ ಊಟ ಮಾಡಿಲ್ಲ, ನಿದ್ದೆ ಮಾಡಿಲ್ಲ. ಹಂಗಾಗಿ ನಾವು ಹೇಳಿದವರಿಗೆ ನಿಮ್ಮ ಜೊತೆ ನಾವಿರ್ತೀವಿ, ನಿಮ್ಮ ಮುಗಿಯೋವರೆಗೂ, ನಿಮ್ಮ ಹಕ್ಕು ಸಿಗೋವರೆಗೂ, ನಿಮ್ಮ ಒಂದು ಪರ್ಸೆಂಟ್ ಕೊಡೋವರೆಗೂ ನಾವು ಮನೆಗಳಿಗೆ ಹೋಗಂಗಿಲ್ಲ, ನಾವು ಸಂಭ್ರಮಿಸಂಗಿಲ್ಲ ಅನ್ನೋ ಒಂದು ದೊಡ್ಡ ಮಟ್ಟದ ನಂಬಿಕೆ ಇವತ್ತು ಆ ಸಮುದಾಯಕ್ಕೆ ಒಂದು ದೊಡ್ಡ ಮಟ್ಟದ ಶ್ರೀರಕ್ಷೆ ಆಗಿದೆ. ಅದಕ್ಕೋಸ್ಕರ ಅವರು ನಾವು ಇಬ್ಬರು ಸೇರಿ ಹೋರಾಟ ಮಾಡ್ತಿದ್ವಿ. ಪ್ರಜ್ಞಾವಂತರು ಇದ್ರ ಜೊತೆಗೆ ಸೇರಬೇಕು. ಆ್ಯಕ್ಚುಲಿ ನಾನು ಹೇಳ್ತಾ ಇರೋದು ಒಲೆ ಮಾದಿಗರು ಬಿಟ್ಟು ಪ್ರಜ್ಞಾವಂತರು ಯಾರಿದ್ದೀವಿ, ಪ್ರಗತಿಪರ ಯಾರಿದ್ದೀವಿ, ಸಂವಿಧಾನ ಪ್ರೇಮಿಗಳು ಯಾರಿದ್ದೀವಿ, ಸಂವಿಧಾನ ಬಗ್ಗೆ ಗಂಟೆಗಟ್ಟಲೆ ಪುಂಖಾನುಪುಂಖವಾಗಿ ಮಾತಾಡ್ತಕ್ಕಂಥವ್ರು ಏನಿದ್ದೀವಿ, ನಾವು ನಿಂತು ಸರ್ಕಾರವನ್ನು ಇಕ್ಕಟ್ಟಿಗೆ ಸಿಲುಕಿಸಿ ಆ ಸಂವಿಧಾನಿಕ ಹಕ್ಕನ್ನು ಈ ಜನರು ಕೊಡಿಸ್ಬೇಕಾಗಿದ್ದು ನಮ್ಮ ಬಹುಮುಖ್ಯವಾಗಿರ್ತಕ್ಕಂಥ ಜವಾಬ್ದಾರಿ ಅಂತ ನಾವು ಭಾವಿಸ್ಬೇಕು.
ಸರ್, ಈ ವಿಚಾರವಾಗಿ ಸರ್ಕಾರ ಏನಾದರೂ ಪಾಸಿಟಿವ್ ಆಗಿ ಮುಂದಿನ ದಿನಗಳಲ್ಲಿ ನಡ್ಕೊಳ್ಳುವಂಥ ಚಾನ್ಸಸ್ ಇದೆಯಾ ಅಂತ?
ಈಗ ಕ್ಯಾಬಿನೆಟ್ ತೀರ್ಮಾನ ಆಗಿರೋದ್ರಿಂದ ಅಲೆಮಾರಿಗಳು ನಿನ್ನೆ ಒಂದು ತೀರ್ಮಾನ ಬಂದಿದ್ದಾರೆ. ನಾವು ಈ ಹೋರಾಟನ ಡಿಸೆಂಬರ್ವರೆಗೆ, ಅಂದರೆ ಮತ್ತೊಂದು ಅಧಿವೇಶನ ಆಗೋವರೆಗೂ ಕಾಯ್ತೀವಿ. ಯಾಕಂದರೆ ಅಧಿವೇಶನದಲ್ಲಿ ನೀವು ತೀರ್ಮಾನ ತಗೊಂಡಿರಿ, ಕ್ಯಾಬಿನೆಟಲ್ಲಿ ತೀರ್ಮಾನ ತಗೊಂಡಿರಿ, ಮತ್ತೊಂದು ಕ್ಯಾಬಿನೆಟ್ ನಿಮ್ಗೆ ಕೋಆಪರೇಟ್ ಮಾಡಂಗಿಲ್ಲ ಅಂತ ಅಲೆಮಾರಿಗಳಿಗೆ ಅರ್ಥ ಆಗಿದೆ. ಬಟ್ ಅಲೆಮಾರಿಗಳು ಭಾಳ ನಾಗಮೋಹನ್ ದಾಸ್ ಅವರ ವರದಿಯನ್ನು ವಸ್ತುನಿಷ್ಠವಾಗಿ ಓದಿದ್ದಾರೆ. ಎಲ್ಲೆಲ್ಲಿ ನ್ಯಾಯ ಆಗಿದೆ, ಅನ್ಯಾಯ ಆಗಿದೆ, ಎಲ್ಲಿ ಯಾರು ಶಿವಪಾಲ್ ಕದ್ದಿದ್ದಾರೆ, ಯಾರಿಗೆ ಸಿಗಬೇಕಾಗಿತ್ತು ಅನ್ನೋದು ಭಾಳ ಸ್ಪಷ್ಟವಾಗಿ ಜನಸಾಮಾನ್ಯರು ತಿಳ್ಕೊಂಡಿದ್ದಾರೆ. ನಿನ್ನೆ ಒಬ್ಬ ಯಾರೋ ನಮ್ಮ ದೊಂಬಿ ಸಂಬಂಧಪಟ್ಟಿರ್ತಕ್ಕಂಥ, ಚನ್ನದಾಸ ಸಂಬಂಧಪಟ್ಟಿರ್ತಕ್ಕಂಥ ಸಮುದಾಯ ಮಾತ್ರ ಸಿದ್ದರಾಮಯ್ಯನವರೇ ನಿಮ್ಮಿಂದ ನಿರೀಕ್ಷೆ ಮಾಡಿರಲಿಲ್ಲ, ನೀವು ನಮ್ಮ ಪ್ರೋತ್ಸಾಹ ಅಂದ್ಕೊಂಡಿವಿ, ನೀವು ನಮ್ಮ ಸ್ಫೂರ್ತಿ ಅಂದ್ಕೊಂಡಿವಿ, ನೀವು ಯಾಕೆ ಹಿಂಗೆ ಮಾಡಿದ್ರಿ ಅನ್ನೋ ಭಾಷೆಯನ್ನು ಇವತ್ತು ಅವರು ಪ್ರಸ್ತಾಪವನ್ನು ಮುಂದಿಟ್ಟಿದ್ದಾರೆ. ಅದಕ್ಕೋಸ್ಕರ ನಾನು ಮೊನ್ನೆ ಒಳ್ಳೆ ಬೆಂಗಳೂರಲ್ಲೇ ಒಂದು ಸುಮ್ಮನಹಳ್ಳಿ ಅನ್ನೋ ಸ್ಲಮ್ಮಿಗೆ ಹೋಗಿದ್ದೆ. ಆ ಸುಮ್ಮನಹಳ್ಳಿ ಸ್ಲಮ್ಮಲ್ಲಿ ನೂರ ಒಂಬತ್ತು ಗುಡಿಸಲುಗಳಿದೆ. ಕೊಪ್ಪಳ ಮತ್ತು ಹೈದರಾಬಾದ್ ಕರ್ನಾಟಕ, ಕಲ್ಯಾಣ ಕರ್ನಾಟಕದಿಂದ ಬಂದಿರತಕ್ಕಂಥ, ವಲಸೆ ಬಂದಿರತಕ್ಕಂಥ ಅಲೆಮಾರಿಗಳು. ಆ ಮನೆಗಳೆಲ್ಲರುಗಳಲ್ಲಿ ಯಾವುದೋ ದೇವ್ರ ಫೋಟೋಗಳಿಲ್ಲ, ಅಂಬೇಡ್ಕರ್ ಫೋಟೋ ಇದೆ. ಆ ಸಂದರ್ಭದಲ್ಲಿ ನನಗನಿಸ್ತು ನಿಜವಾಗಿರ್ತಕ್ಕಂಥ ಅಲೆಮಾರಿಗಳು ಇವತ್ತು ಅಂಬೇಡ್ಕರ್ ವಾದಿಗಳು. ಅವತ್ತು ನಾನೊಂದು ಹಾಡ್ಬಾರ್ದು. ಅಲೆಮಾರಿಗಳು ನಾವು ಅಂಬೇಡ್ಕರ್ ವಾದಿಗಳು, ಆದಿವಾಸಿಗಳು ನಾವು ಅಡವಿ ತಾಯಿ ಮಕ್ಕಳು, ಬಿರ್ಸಾ ಮುಂಡಾ ವಾರಸುದಾರರು ಭಾರತಾಂಬೆಯ ಮೊಮ್ಮಕ್ಕಳು, ರೇಲಾ ರೇಲ ರೇಲಾ ರೇಲ ರೇಲಾ ರೇಲ ರೇಲಾ ರೇ. ಅಂದ್ರೆ ಓದ್ಕೊಂಡಿರ್ತಕ್ಕಂಥ ನಾವು, ಅಂಬೇಡ್ಕರ್ನ ಅರ್ಥ ಮಾಡ್ಕೊಂಡಿರ್ತಕ್ಕಂಥ ನಾವು ಅನ್ಸು ತಿನ್ನುವ ಪರಿಸ್ಥಿತಿ ನಮ್ಗೆ ಗೊತ್ತಿಲ್ಲ. ಬಟ್ ಅಲೆಮಾರಿಗಳು ಅಂಬೇಡ್ಕರ್ನ ಅಪ್ಪಿಕೊಂಡು ನೀವೇ ನಮ್ಗೆ ನ್ಯಾಯ ಕೊಡ್ತೀರಿ, ನೀವು ಬಿಟ್ಟರೆ ಬೇರೆ ದೇವರಿಲ್ಲ ಅನ್ನೋ ಮಟ್ಟಿಗೆ ಅವ್ರದ್ದು ಇವತ್ತು ತಿಳ್ಕೊಂಡಿದ್ದಾರಲ್ಲ, ಇದಕ್ಕಿಂತ ದೊಡ್ಡ ಮಟ್ಟದ ಆ ಒಂದು ಬೆಳಕು ಬೇಕಾಗಿಲ್ಲೇನೋ ಪ್ರಜ್ಞಾವಂತರಿಗೆ ಅಂತ ನನಗೆ ಅನಿಸ್ತದೆ.
ಸರ್, ಈ ಒಂದು ಒಳ ಮೀಸಲಾತಿ ಜಾರಿ ಆಯಿತು, ಆ ನಂತರದ ನಿಮ್ಮ ಗುರಿಗಳು ಏನೇನೆಲ್ಲ ಇರ್ಬೋದು?
ಸರ್, ಈಗ ನಾನು ಮೊನ್ ಮೊದಲೇ ಹೇಳ್ದಂಗೆ ಡಿಸೆಂಬರು ಚಳಿಗಾಲದ ಅಧಿವೇಶನ ಆಗೋವರೆಗೂ ನಮ್ಮ ಹೋರಾಟ ನಿರಂತರವಾಗಿ ಫ್ರೀಡಂ ಪಾರ್ಕಲ್ಲಿ ಪರ್ಮನೆಂಟ್ ಟೆಂಟ್ ಆಗ್ತದೆ ಅಂತ ಅವ್ರು ಘೋಷಿಸಿದ್ದಾರೆ. ಅವ್ರ ಜೊತೆಗೆ ನಾವಿದ್ದೀವಿ. ಅದ್ರ ಜೊತೆಗೆ ಸರ್ಕಾರದ ಈ ಪ್ಯಾಕೇಜ್ಗಳಿದೆಯಲ್ಲ, ಆ ಪ್ಯಾಕೇಜ್ಗಳ ಜೊತೆ ನಾವು ಸರ್ಕಸ್ ಮಾಡ್ತಾ ಇದೀವಿ. ಖಂಡಿತ ಅಲೆಮಾರಿಗಳು ಕೋರ್ಟಿಗೆ ಹೋಗ್ತಾರೆ. ಕೋರ್ಟಿಗೆ ಹೋದ್ರೆ ಅವ್ರ ಆತಂಕ ಏನಂದ್ರೆ, ನಾವು ನೂರ ಒಂದು ಜಾತಿಗಳಿಗೆ ನ್ಯಾಯ ಬಯಸಿದವರು, ನಾವೇ ಕೋರ್ಟಿಗೆ ಹೋಗ್ಬಿಟ್ರೆ ಇವತ್ತು ಸುಮಾರು ಎಂಬತ್ತು ತೊಂಬತ್ತು ಸಾವಿರ ಹುದ್ದೆಗಳು ನೇಮಕಾತಿ ನಡೆದು ಅದಕ್ಕಲ್ಲಿ ಅಡ್ಡಿ ಆಗ್ತದನ್ನೋ ಆತಂಕದ ಪ್ರಜ್ಞೆ ಅವ್ರನ್ನ ಕಾಡ್ತಾ ಇದೆ. ಅದಕ್ಕೋಸ್ಕರ ನಾವು ಕೋರ್ಟಿಗೆ ಹೋಗಲ್ಲ ಅಂತ, ಆದರೂ ಕೋರ್ಟಿಗೆ ಹೋಗಲೇಬೇಕಾಗ್ತದೆ ಅನ್ನೋದನ್ನು ಈಗಾಗಲೇ ತೀರ್ಮಾನಿಸಿದಾರೆ ಅವರು.
ತಾರ್ಕಿಕ
ಒಂದು ಕಡೆ ನ್ಯಾಯಾಂಗ ಹೋರಾಟ, ಮತ್ತೆ ಬೀದಿ ಹೋರಾಟ, ಜೊತೆಗೆ ಸರ್ಕಾರದಿಂದ ಸಿಗ್ತಕ್ಕಂಥ ಸವಲತ್ತುಗಳು, ಸರ್ ಮೂರು ಆ್ಯಂಗಲಲ್ಲಿ ಹೋರಾಟ ನಡೆದಿದೆ. ಹಂಗಾಗಿ ಖಂಡಿತ ಅವ್ರಿಗೆ ನ್ಯಾಯ ಸಿಗ್ತದನ್ನೋ ಭರವಸೆ ಇದೆ. ಯಾಕಂದ್ರೆ ಒಂದು ವರ್ಷ ಬೇಕು ಕೋರ್ಟಿಗೆ ಹೋಗಿ ಅದು ನ್ಯಾಯ ತಗೊಳ್ಳೋಕ್ಕೆ ಅಥವಾ ತೀರ್ಮಾನ ಆಗೋಕ್ಕೆ. ಅಷ್ಟುವರೆಗೆ ನಾವು ಸುಮ್ಮನೆ ಕೊಡೋದು ಬೇಡ, ಹೋರಾಟನ ನಿಯಂತ್ರಣ ಮಾಡ ನಿರಂತರವಾಗಿ ಜೀವಂತವಾಗಿರಿಸೋಣ. ಅದೇ ಥರ ಕೋರ್ಟಿಂದ ಕೂಡ ನ್ಯಾಯ ಕೇಳೋಣ ಅಂತ ಇವತ್ತು ಮೂರು ಕೋನಗಳಲ್ಲಿ ಹೋರಾಟ ನಡೀತಾ ಇದೆ.
ಸರ್, ಕೊನೆಯದಾಗಿ ಒಂದು ಪ್ರಶ್ನೆ ಸರ್, ನಿಮ್ಮ ಹಿಂದೆ ಇರ್ತಕ್ಕಂಥ ಯುವ ಜನತೆ ಏನಿದೆ, ನಿಮ್ಮನ್ನ ನೋಡಿ ಹೋರಾಟಗಳಿಗೆ ಬಂದಿರತಕ್ಕಂಥವ್ರು, ಈಗ ಒಳ ಮೀಸಲಾತಿ ಹೋರಾಟದಲ್ಲಿ ಸಕ್ರಿಯವಾಗಿ ತೊಡಗಿಸ್ಕೊಂಡವರು, ಮುಂದಿನ ದಿನಗಳಲ್ಲಿ ಅಲೆಮಾರಿಗಳ ಜೊತೆ ಕೂಡ ತೋರ್ಕೊ ತೊಡಗಿಸ್ಕೊಳ್ಳುವಂಥ ಒಂದು ಯುವ ತಂಡನೇ ಇದೆ ಸರ್, ಅವ್ರಿಗೆ ಈ ಒಂದು ಕಾರ್ಯಕ್ರಮದ ಮೂಲಕ ಹೇಳೋದು
ಅಲೆಮಾರಿಗಳ ಹೋರಾಟ ಅಷ್ಟೇ ಅಲ್ಲ, ಇದು ಹಸಿದವರ ಹೋರಾಟ, ಅವಕಾಶ ವಂಚಿತರ ಹೋರಾಟ.
ಪ್ರಸಿದ್ಧವರು.
ಹಂಗಾಗಿ ಇದುವರೆಗೆ ನಾವು ಮೂವತ್ತೈದು ವರ್ಷ ಒಂದು ತಲೆಮಾರು ಈ ಹೋರಾಟಕ್ಕೋಸ್ಕರ ಟೈಮ್ ವೇಸ್ಟ್ ಮಾಡಿದ್ದೀವಿ. ನಾವೇ ಆ್ಯಕ್ಚುಲಿ I A S ಅಧಿಕಾರಿಗಳಾಗಬೇಕಾಗಿತ್ತು, ನಾವೇ ಇಂಜಿನಿಯರ್ಸ್ ಆಗಬೇಕಾಗಿತ್ತು, ನಾವೇ ಡಾಕ್ಟರ್ಸ್ ಆಗಬೇಕಾಗಿತ್ತು. ಈಗ ನಮ್ಮ ಮಕ್ಕಳಾದ್ರೂ ಆಗ್ತಾರಲ್ಲ, ನಮ್ಮ ಮಕ್ಕಳಿಗೂ ಮೂವತ್ತು ವರ್ಷ, ಈ ಮಕ್ಕಳಾದರೂ I A S ಆಗಬೇಕು, I P S ಆಗಬೇಕು ಅನ್ನೋ ಉದ್ದೇಶ ಜೊತೆಗೆ ಅವರು ಹೋರಾಟಕ್ಕೆ ಬರಬಾರ್ದು ಅಂತ ನಾವು ಭಾವಿಸಿದ್ವಿ. ಯಾಕಂದರೆ ನಾವೇ ಮೂವತ್ತೈದು ವರ್ಷ ಒಂದು ಒಂದು ತಲೆಮಾರು ನಾವು ಹೋರಾಟಕ್ಕೋಸ್ಕರ ಮೀಸಲಿಟ್ಟಿರೋದ್ರಿಂದ ನಮ್ಮ ಜೀವನಗಳು, ನಮ್ಮ ಕುಟುಂಬಗಳು ಅತ್ಯಂತ ಆತಂಕಕಾರಿ ಸ್ಥಿತಿಯಲ್ಲಿದ್ದಾವೆ. ನಾವ್ಯಾರು ಕೂಡ ಆಸ್ತಿವಂತರಲ್ಲ, ನಾವ್ಯಾರು ದೊಡ್ಡ ಡಿಗ್ರಿ ಪಡೆದವರಲ್ಲ, ನಾವು ಅರೆ ಬರೆ ಓದಿರ್ತಕ್ಕಂಥವ್ರೆ. ನಾವು ಒಂದು ಮೂವತ್ತೈದು ವರ್ಷ ಕಾಲ ಕಳೆದು ಸಿಗ್ತಕ್ಕಂಥ ಅವಕಾಶಗಳು ಕೊಡಿ ನಮ್ಮ ಮಕ್ಕಳು ಕಳ್ಕೊಬಾರ್ದು. ಆದರೆ ಈ ಹೋರಾಟದ ಬೆನ್ನೆಲುಬಾಗಿ ನೀವಿರ್ರಿ, ಆದರೆ ನಿಮ್ಗೆ ನ್ಯಾಯ ಸಿಗೋವರೆಗೂ ನಾವು ಇರ್ತೀವಿ ಅಂತ ಹೇಳಿದರೆ. ಬಟ್ ಒಂದೇನಂದ್ರೆ ಈಗ ಸುಮಾರು ಒಂದು ಎಂಬತ್ತು ಸಾವಿರ ಹುದ್ದೆಗಳು ಸರ್ಕಾರಿ ನೇಮಕಾತಿಗಳಾಗೋದ್ರಿಂದ ಅದು ಹೆಚ್ಚು ಕಮ್ಮಿ ನಮ್ಮ ಅಲೆಮಾರಿ ಸಮುದಾಯ ಮತ್ತು ಬೇರೆ ಬೇರೆ ಸಮುದಾಯಗಳು ಒಂದು ಸಾವಿರಾರು ಕುಟುಂಬಗಳು ಇದರಲ್ಲಿ ಉಸಿರು ಪಡ್ಕೊಳ್ತವೆ, ನೆಮ್ಮದಿ ಪಡ್ಕೊಳ್ತವೆ. ಅದರಿಂದ ಅವರು I A S ಆಗಲಿ, I P S ಆಗಲಿ, ನಮ್ಮ ಹೋರಾಟವನ್ನು ಹತ್ರದಿಂದ ಗಮನಿಸಲಿ. ನಾವು ಹಸಿದಾಗ, ನಾವು ಬಳಲಿದಾಗ, ನಾವು ಪೂರ್ತಿ ನಿರಾಶ್ರಿತರಾದಾಗ, ನಿರಾಯಾಸವಾದಾಗ ಅವರು ಬಂದು ನಮ್ಮನ್ನು ತೆಕ್ಕಿಗೆ ಬಡ್ಕೊಳ್ಳೋದು ಬಿಟ್ಟರೆ ಅವರೇ ಹೋರಾಟದಲ್ಲಿ ಮುಂಚೂಣಿಯಲ್ಲಿ ಇರಬಾರ್ದು ಅಂತ ನಾವು ಭಾವಿಸಿದ್ದೀವಿ. ಖಂಡಿತ ಇವತ್ತು ಆ ಮಕ್ಕಳಿಗೆ ಅರ್ಥ ಆಗಿದೆ, ನಮ್ಮ ತಂದೆ ತಾಯಂದರು ನಮಗೋಸ್ಕರ ಇಷ್ಟೆಲ್ಲ ಕಷ್ಟಪಟ್ಟರು, ಸಿಕ್ಕಿರ್ತಕ್ಕಂಥ ಫಲ ನಮ್ಗೆ ಸಿಗಲಾರ್ದಂಥ ಪರಿಸ್ಥಿತಿ ಆಯ್ತಲ್ಲ ಅನ್ನೋ ಆತಂಕದಲ್ಲಿದ್ದಾರೆ. ಅವರು ನೌಕರಿನೂ ತಗೋಬೇಕು, ಆ ನೌಕರಿ ತೆಗೆದೊಳದವರಿಗೆ ಈ ಸಮುದಾಯದ ಋಣ ತೀರಿಸ್ತಕ್ಕಂಥ ಕೆಲಸ ಮಾಡಬೇಕು. ಪೇ ಬ್ಯಾಕ್ the society ಅಂತ ನಾವೇನು ಹೇಳ್ತೀವಿ, ಬಾಬಾ ಸಾಹೇಬರು ಬಾಬಾ ಸಾಹೇಬರು ಕಷ್ಟಪಟ್ಟಿದ್ದು ಅಥವಾ ಸತ್ತಿದ್ದು ಅಥವಾ ದುಃಖಪಟ್ಟಿದ್ದು ಆತಂಕಕ್ಕೊಳಗಾಗಿದ್ದು ಅವರು ಅಧ್ಯಯನ ಮಾಡಿದ್ದು ಕೂಡ ಈ ಅವಕಾಶ ವಂಚಿತ ಸಮುದಾಯಕ್ಕೋಸ್ಕರ.
ಹೌದು.
ನಾನೇನಾದ್ರೂ ಕಷ್ಟಪಟ್ಟಿದ್ರೆ ನಿಮ್ಗೆ ಲಾಭ ಸಿಗಬೇಕು, ನಿಮಗೆ ಅದರಿಂದ ಪ್ರಯೋಜನ ಆಗಬೇಕು, ಬಟ್ ನೀವು ನಾಲ್ಕು ಜನಕ್ಕೆ ಪ್ರಯೋಜನ ಮಾಡ್ಬೇಕಂತ. ಆ ಪ್ರಯೋಜನವನ್ನ, ಆ ಒಂದು ಆಕಾಂಕ್ಷೆಯನ್ನ ಜನರು ತೀರಿಸ್ತಕ್ಕಂಥ ಕೆಲಸಕ್ಕೆ ಹೋಗ್ಬೇಕು. ಅದಕ್ಕೋಸ್ಕರ ನಾನು ವಿದ್ಯಾರ್ಥಿಗಳಿಗೆ ವಿನಮ್ರವಾಗಿ ಕೇಳ್ತಾ ಇದ್ದೇನೆ, ನೀವು ಚೆನ್ನಾಗಿ ಓದಬೇಕು, ವಿದ್ಯೆ ಉದ್ಯೋಗ ಪಡ್ಕೊಂಡು ಸಮುದಾಯದ ಋಣ ತೀರಿಸಬೇಕು, ನೀವು ಸಂವಿಧಾನ ತಜ್ಞರಾಗಬೇಕು. ಕೇವಲ ನೌಕರಿ ಪಡೆಯೋದಲ್ಲ, ಸಂವಿಧಾನ ತಜ್ಞರಾಗಿ ನೀವು ನ್ಯಾಯವಾದಿಗಳಾಗಿ ಅಥವಾ ನ್ಯಾಯಾಧೀಶರಾಗಿ ಅಥವಾ ಜನಪರವಾಗಿರ್ತಕ್ಕಂಥ ಆಶಯಗಳನ್ನು ಜಾರಿ ಮಾಡಲಿಕ್ಕೆ ನಿಮ್ಗೆ ಯಾವ ಥರ ಸಾಧ್ಯ ಆಗ್ತದೋ ಆ ಥರ ಒಂದು ಸಾಧ್ಯ ಆಗ್ತಕ್ಕಂಥ ಪ್ರಕ್ರಿಯೆಯಲ್ಲಿ ಇರಬೇಕು. ಅದು ಬಿಟ್ಟು ಹೋರಾಟನೇ ಪ್ರಕ್ರಿಯೆ ಅಂತ, ಹೋರಾಟನೇ ನಮ್ಮ ಜೀವನ ಅಂತ ಹೇಳ್ತಕ್ಕಂಥ ಅಗತ್ಯ ಇಲ್ಲ. ನೀವು ನೌಕರಿ ತಗೋಬೇಕು, ಸಮುದಾಯಕ್ಕೆ ಜೊತೆಗಿರಬೇಕು, ಸಮುದಾಯದ ಋಣ ತೀರಿಸ್ಬೇಕನ್ನೋದು ನಮ್ಮ ಅತ್ಯಮೂಲ್ಯವಾಗಿರ್ತಕ್ಕಂಥ ಒಂದು ಮನವಿ.
Thank you sir, thank you sir. ತುಂಬ ಹೊತ್ತು ಮಾತನಾಡಿದ್ವಿ, ತುಂಬ ವಿಚಾರಗಳನ್ನು ಹಂಚ್ಕೊಂಡಿದ್ವಿ. ನಮ್ಮ PeepalTV ಪರವಾಗಿ ಮತ್ತೆ ನಮ್ಮ ಎಲ್ಲ ವೀಕ್ಷಕರ ಪರವಾಗಿ ಸಹ ತಮಗೆ ಧನ್ಯವಾದಗಳನ್ನ ಅರ್ಪಿಸ್ತೇವೆ sir.
Thank you sir, thank you.
ಮತ್ತೆ ಹಾಗೇನೆ ಒಳ ಮೀಸಲಾತಿ ಜಾರಿಯಾಗಿದ್ದಕ್ಕೆ ತಮಗೆ ಅಭಿನಂದನೆಗಳು. ಮತ್ತೆ ನಿಮ್ಮ ಮುಂದಿನ ಮುಂದಿನ ಹೋರಾಟ ಏನಿದೆ ಅಲೆಮಾರಿ ಸಮುದಾಯದ ಜೊತೆ, ಆ ಅಲೆಮಾರಿ ಸಮುದಾಯಗಳಿಗೂ ಸಹ ನ್ಯಾಯ ಸಿಗಲಿ.
ಖಂಡಿತ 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 ಸಿಗೋವರೆಗೂ ನಮ್ಮ ಹೋರಾಟ ನಿರಂತರವಾಗಿರ್ತದೆ.
ಅಲ್ಲಿ ತನಕ ನಾವು ಸಹ ನಾವು ನಿಮ್ಮ ಜೊತೆ ಇರ್ತೀವಿ ಅಂತ ಬಯಸ್ತೀವಿ.
Thank you, thank you sir, thank you, thank you.
Thank you, thank you.